மத்மே பன்பி மனமூலிகே புடினா நரமானி சைத்தி பொக்கதானே அப்பே கெலவேற்பேரு சொர்கோ போப்பேந்து கிளவேற்பன் பேரு நரக்குகு போப்பேந்து ரட்டி கடைக்குல போவரே சாதிதாந்தினாயே குலே ஆது நமடப்பனே உப்புவே அஞ்சாண்ட குலே பண்ட தாதா ಕಣ್ಣಿಗೆ ತೋಜಂದಿನ ಒಂಜಿ ದುಷ್ಟಶಕ್ತಿ ಪಣದು ನಮ್ಮ ಎರಿಯರ್ನ ನಂಬೂಲಿಗೆ ಅವು ಎಂಚ ಉಂಡು ಏರಿಗುಲಾ ಪನರಾಪುಚಿ ಬಾಯಿಗೆ ನೀರು ದಾಂತ ಸಹ ಕುಲೆ ಆಪುಂಡು ಪ್ರೇತ ಆಪುಂಡು ಅಪಪೋಲಿಡು ಸೈತಂಡ ಪಿಸ್ವಾಸಿ ಆಪುಂಡು ಲಡೈಡ್ ಸೈತಂಡ ರಣ ಆಪುಂಡು ಬ್ರಾಣೆ ಬಾಯಿಗೆ ನೀರು ದಾಂತ ಸೈತಂಡ ಬೆರ್ಮ ರಕ್ಕಸೆ ಆಪುಂಡು ಪ್ರಾಯೋಗಬೈದಿನ ಪೊಣ್ಣುಲು ಸಹಿತಂಡ ಜಕ್ಕಣಿ ಆಪುಂಡು ಎಲ್ಲಿಯ ಜೋಕುಲು ಸೈತಂಡ ಕನ್ಯಾವು ಆಪುಂಡು ಕೆಲವು ಸರ್ತಿ ಕುಲೆಕುಲು ಬೂತ ದೊಟ್ಟುಗು ಸೇರೊಂದು ಉಪದ್ರ ಮಲ್ಪವಾಲು ಪತೊಂದು ಅಕಲ್ಡ ಉಪದ್ರ ಕೊರ್ಪಾವ ಕೆಲವು ಸರ್ತಿ ಕುಲೆಕುಲು ರಾತ್ರೆ ಕನೊಟ್ಟು ಬತ್ತದು ಪಾತೆರುವ ಮೇಯ್ ಪೂಜಿದು ಪೋಪ ಮನದಾನಿ ಮೋಕೆಡು ಮೇಯ್ಟ ಪರಂಕ ದಿನ ಗಾಯ ಉಪ್ಪುಣುಗೆ ಕುಲೆಕ್ಕುಲು ಉಪದ್ರ ಕೊರ್ರೆ ಬತ್ತ ಅಂದು ಗೊತ್ತಾಂಡ ಅಂಡ ಎರಿಯೇರು ದೊಡ್ಡ ದೊರೆತದು ಈಡು ಕಟ್ಟ ದೀಪೇರ್ ಉನೇನು ಮಾತ ಪನೊಂದು ಪೋಂಡ ஏர்ல பன்வெர் மூட நம்பிக்கை நம்பொலி புட்டதின் சிகிச்சை ஆ நம்பொலிடு அக்கலை தால தோந்தி சைத்தி பக்க மல்புனவடு காலே கோலாவீப்பினவடு ஒர்சுர சைத்தின கலை வலசுனா கிர்மாவடு ಪೂರ ಒಂಜಿ ಸಮಾಧಾನ ತಿಕ್ಕಿನೆಟ್ಟು ಮಲ್ತೊಂದು ಪ್ರೊಫೆಸರ್ ಅಮೃತ ಸೋಮೇಶ್ವರ್ ಡಾಕ್ಟರ್ ಪಾಲ್ತಾಡಿ ರಾಮಕೃಷ್ಣಾಚಾರ ಬನ್ನಂಜೆ ಬಾಬು ಅಮೀನು ಡಾಕ್ಟರ್ ಪುರುಷೋತ್ತಮ ಬಿಳಿಮಲೆ ಮೊಕಲ್ ನಂಚಿನ ವಿದ್ವಾಂಸರ್ ಈ ಕುಲೆತ್ತ ಇಸೆಯಲೇನು ದಿಂಜ ಮದಿತದು ಅಭಿಪ್ರಾಯ ಲೆನು ಇನಿ ಶಾಲೆ ಕಾಲೇಜಲಿಡು ಆಸ್ಪತ್ರೆ ತರೆ ಸಮಾಂತಿ ನಕಲೇನು ಸರಿಮಲ್ಪರೆ ಮನಸ್ಸು ಸರಿದಾಂತಿನ ಕಲೆನು ಸಮಾಧಾನ ಮಲ್ಪರೆ ಕೌನ್ಸಿಲಿಂಗ್ ಮಲ್ಪರೆ ಮನೋವೈದ್ಯರು ಉಪ್ಪುವೇರು ಅಂಡ ಆನಿದ ಕಾಲೋಡು ವಾ ಮನೋವೈದ್ಯರ ದಾಂತೇನೆ ತುಳುವೆರ್ನ ಈ ನಂಬೋಲಿಗೆಯಲು ಸಂಪ್ರದಾಯಲು ಮರ್ದ್ ಕೊರೊಂದಿತ್ತ ಪಂಪಿನ ಸತ್ಯ ಸೈತಿನ ನರಮಾನಿ ನಮ್ಮೊಟ್ಟಿಗೂ ಉಪ್ಪುವೆ ಪಂಪಿ ನಂಬೊಲಿಗೆ ಇನಿ ಹೊಡೆದವತ್ ನಾಗರಿಕತೆತ್ತ ಮೂಲೊಡ್ದೆ ಮೂಲ ಮಾತ್ರಾತ್ ಪ್ರಪಂಚದ ಬೆತಬೇತ ದೇಶೋಲೆಡು ನಡತೊಂದು ಬೈದಿನವು ಅವೇನೇ ನಮ್ಮ ಕುಲೆ ಪಂಡ ಪ್ರೇತ ಪಂಡ ಮುಂದೆಟ್ಟು ನಂಕ್ ಸಮಾಧಾನ ತಿಕ್ಕುಣುಂದಾನಗ ದಾಯೆ ನಂಬರೆ ಬಲ್ಲಿ ಪಂಪಿನಲ ನಮ್ಮ ದುಂಬು ಇತ್ತಿನಂಚಿನ ಪ್ರಶ್ನೆ ಆಫ್ರಿಕಾ ಈಜಿಪ್ಟ್ ಗ್ರೀಸ್ ಇಂಚಿತ್ತಿನ ಲೋಕದ ನರಮಾನ್ಯ ಮೂಲದ ಸುರ್ಪ ತೆರಿದೇಶೋಲೆ ಸಂಶೋಧನೆ ತೆರದು ಬೈದಿನ ಸಂಗತಿ ಪಂಡ ಮನುಷ್ಯ ಸೈತಿ ಬೊಕ್ಕ ಆಯನ ಜೂವ ಕರಿಂಡಲ ಆತ್ಮಶಕ್ತಿ ಮಾಯಕದ ರೂಪುಡು ಪುಡು ಆ ರೂಪುಡೆ ಆಯೆ ಗಾಳಿ ನೀರು ಉನ್ಪು ತಿನ್ಪು ದೆತೊನುವೆ ನಂಕ್ ತೋಜಂದೇನೆ ತಿರ್ಗೊಂದು ತಿರ್ಗೊಂದುಪ್ಪುವೆ ನಮನು ಕಾತೊಂದು ಬೇತೊಂದು ಉಪ್ಪುವೆ ಪಂಪಿನವು ಅಂಚ ಜನಪದ ನಂಬೊಲಿಗೆದ ಮೂಲ ಮಣ್ಣು ತುಳುನಾಡಡು ಅವು ದೆ ತೋಜುಂಡು ದೈವಾರಾಧನೆದ ಪೊರ್ತುಡು ಪ್ರೇತಾರಾಧನೆದ ನಮ ಮಲ್ಪುನ ಬುಜ್ಜ ಉಲ ಇಲೆಪ್ಪುನು ಪದ್ಮಾಜಿಟ್ಟು ಸೇರಾವುನು ಅಗೆಲು ಬಲಸುನು ಉನ್ನು ಮಾತ ಕುಲೆ ಆರಾಧನೆದ ಒಂಜೊಂಜಿ ರೂಪುಲು ಪರ್ಬ ಪರ್ವೊಲೆನ ಪುರ್ತುಡಾವಡು ದಿನನಿಚ್ಚದ ನಿಚ್ಚದ ಪುರ್ತುಡಾವಡು ಎಡ್ಡೆ ಕೈಪು ನುಪ್ಪು ಮಲ್ತುಂಡ ದೀಪಿನ ಕ್ರಮ ಉಂಡು ಎಡ್ಡೆ ಜಾತಿದ ಪೆಲಕೈ ಕುತ್ತುಂಡಲ ಸುರುತ್ತ ತುಂಡುನು ಒಂತೆ ಒಡು ಬೊಕ್ಕ ನಮನೇ ಕಂತದು ತಿನ್ಪಿನಿ ಅಷ್ಟೇ ಮಿದ ದುಮಿನಾನಿ ನೀಚಗ ದೀಪಿನಿ ಆಟಿದ ಅಮಾಸೆದಾನಿ ಅಗೆಲು ಬಲಸುನಿ ಒಂದು ಮಾತ ಕುಲೆತ್ತ ನಂಬೊಲಿಗಿಲು ಕುಲೆ ಮದಿಮೆ ಪಂಡದಾದ ಕುಲೆ ಆರಾಧನೆದ ಒಂಜಿ ಕುಲೆ ಮದ್ಮೆ ಆಟಿ ತಿಂಗೋಲು ಮದ್ಮೆದ ಗರ್ದದ ತಿಂಗೋಲು ಆಟಿನ ಸೈತಿನ ಕಲೆ ತಿಂಗುಲೊಂದು ಲೆಪ್ಪುನ್ಲ ಅಂಚಾದೆ ಮದ್ಮೆ ಪಂಪಿನ ನರಮಾನ್ಯ ಬದುಕದ ಫಗೇಲು ಮದ್ಮೆ ಆವಂದೆ ಎಲ್ಯ ಪ್ರಾಯುಡು ಸೈತಿನ ಆಣಗ ಅತ್ತಿಡ ಪೊಣ್ಣಗ ಅಕಲ್ನ ಪ್ರಾಯ ದಿಂಜೊಂದು ಬನ್ನಗ ಮದ್ಮೆ ಮಲ್ಪುನ ಕಿರ್ಮನೆ ಕುಲೆ ಮದ್ಮೆ ಉಂದು ನಮ್ಮ ನಿಚ್ಚದ ಮದ್ಮೆ ಆಯ್ಲೆಕನೆ ಆಪುಡು ದುಂಬು ಉದೇನು ಕುಲೆ ಆರಾಧನೆ ಇತ್ತಿನ ಮಾತ ಕಡಿಟ್ಟಲಾ ಮಲ್ತೊಂದಿತ್ತೇರು ಇತ್ತೆಲ ಅಪೂರ್ಪೊಡು ಆವಂದೇ ಉಂಡು ಕುಲೆ ಮದ್ಮೆ ದಾಯ ಮಲ್ಪರಿ ಪಂಡ ಕುಟುಂಬದ ಸುಖೋಕ್ಕಾತ್ರ ಮಲ್ಪುವೆ ಸೈತಿನ ಕುಲು ಕುಲೆಕ್ಕುಲು ಮದ್ಮೆ ಬೋಡುಂದು ಕೇನುವ ಎಂಚ ಕೇನುವ ಪಂಡ ಯುವ ಹಿತ್ತಿನ ಕಲ್ನ ಪುದು ಬೋಡು ನಿಜ ಮದ್ಮೆದ ಲೆಕ್ಕನೆ ಬರಿ ಬಾಂದ್ರ ತುವೋಡು ಜಾತಿ ಕಟ್ಟ ನೀತಿ ಕಟ್ಟ ತುವೋಡು ತಮೇರಿ ತಮ್ಮಲೆ ಊರ ಗುರ್ಕಾರೆ ಪೋದು ನಿಘಂಟು ಮಲ್ಪುನು ಆಣ್ ಪೊನ್ನಡ್ದು ರಡ್ ವರ್ಷಾಂಡಲ ಮಲ್ಲ ಅದು ಪೋಡು ಪಂಡ ಜಾತಿದ ಉಲಾಯಿ ಕುಟುಂಬದ ಉಲಾಯಿ ಆ ಪ್ರಾಯೋಡು ಸೈದಿನ ಬಾಲೆ ಉಪ್ಪೋಡು ಅವೇನು ನಿಘಂಟು ಮಲ್ತದು ಬದಿ ಕುರ್ದು ನಂಚಿನ ಕ್ರಮ ಕುಲೆ ಮದ್ಮೆ ಆಪಿನಿ ಹೆಚ್ಚಾದ ಅಮಾಸದಾನಿ ನಡಪುಂಡು ಕೆಲವು ಕಡೆಟ್ಟು ಹೆಚ್ಚಾದ ಆಣನ ಕುಟುಂಬದ ಇಲ್ಲಡು ಮದ್ಮೆ ನಡತೊಂದಿತ್ತಡು ಐಟಿಲ ಕಡೀರದ ಪೊನ್ನಗಲ ಕಡೀರದ ಆನಗಲ ಮದ್ಮೆ ಮಲ್ಪರೆ ಬಲ್ಲಿ ಈ ಪಂಪಿನಂಚಿನ ನಂಬುಲಿಗಲ ತುಳುವ ಬದುಕಿಡು ಉಂಡು ಕುಲೆ ಮದ್ಮೆದ ಕ್ರಮದಾದ ಪಂಡ ಆಣನ ಇಲ್ಲಡೆ ರಾತ್ರೆ ದಿಬ್ಬಣ ಪೋದು ಅತ್ತಿಡ ಪೊಣ್ಣನ ಇಲ್ಲಡ್ಲ ಕುಲೆ ಮದ್ಮೆ ಆಪೋಡು ಆಣ ಕಡೆ ಹಿಡಿದು ದಿಬ್ಬಣ ಪೋಪಿನಿಂದ ಅಂಡ ಪಾಲೆ ಪಿಂಗಾರ ಸೀರೆ ರವಕ್ಕೆ ಕರಿಯಣಿ ಕಾರುಂಗಿಲ ಕಾಜಿ ಉನೇನು ಪತೊಂದು ಪೋಡು ಪೊಣ್ಣ ಕಡೆ ತಕಲು ಆಣ ತುತ್ತೈತ ಅಂಗಿ ಶಾಲು ಪೇಟ ತಯಾರು ಮಲ್ತ ದಿವೋಡು ಆಣ ಕುಲೆ ಪೊಣ್ಣು ಕುಲೇನು ಮೂರ್ತ ಮಲ್ಪರೆ ಪಾಲೆದ ಮರತ್ತ ಅತ್ತಿಡ ಬೈತ ಅತ್ತಿಡ ಬಾರೆದ ಬಂಬೆದ ಮದ್ಮಯ ಮದ್ಮಲ್ನ ಉರು ಮಲ್ಪೋಡು ಕೆಲವು ಕಡೆಟ್ಟು ಭೂತ ಸಂಪಿಕೆದ ಕೋಲುಡು ಮಣೆಟ್ಟು ಪಲೈಡು ಪುಡಿ ಅರಿತ ಪುಡಿ ಬರೆಪದಕಲು ಕೊನೆಯೋನು ಪೊಣ ತುತ್ತೈತೋನು ಪೊಣ್ಣ ಇಲ್ಲದಕಲು ದೀತಿನ ತುತ್ತೈತೋನು ಆಣ ರೂಪೋಗು ಸಿಂಗಾರ ಮಲ್ಪಯೇರಿ ಐತ ಮಲ್ತದ ರಡ್ಡು ಕುರ್ಸುಗು ಬುಲ್ದು ಕುಂಟು ಪಾಡ್ದು ಐಟು ದೀಪಿನಲಾ ಉಂಡು ಅತ್ತಿಡ ಮಣೆತ್ತಮಿತ್ತು ದೀಪಿನ ಲಾವುಂಡು ಉಂಡು ಸಂದಿನ ಕುಟುಂಬ ತಮ್ಮಲೆಲ್ಲೂ ಎರಿಯೆರಿ ಸೇರ್ದು ದಾರಿ ಕಂಚಿ ದೀದ್ ಪಣವು ದೀಪೆರ್ ಜೀವ ಇತ್ತಿನ ಕಲೆಗ್ ಎಂಚ ಮದ್ಮೆ ಮಲ್ಪುಡ ಅಂಚೆನೆ ದಾರೆ ಆಪುಂಡು ದಾರೆ ಐ ಬೊಕ್ಕ ಒಣಸು ಆಪುಂಡು ಸೇರ್ದಿನಕಲೆಗ್ ಇರೆ ಪಾಡುಂಡ ದುಂಬು ಮದ್ಮಯೆ ಮದ್ಮಲ್ ಕುಲೆಕ್ಲೆಗ್ ಮಣೆತ್ತ ಎದುರುಡ್ ಇರೆ ಪಾಡ್ದ್ ಬಲಸುವೆರ್ ನುಪ್ಪು ಬಲಸುದಾದ್ ಒಂಜಿ ಇರೆಡ್ ಕುಡೊಂಜಿಕ್ ಚೀಪೆ ಪಾಡ್ದ್ ಮಡೆ ತಿನ್ಪಾವೆರ್ ಒಣಸು ಐ ಬೊಕ್ಕ ಐತೋಡೆ ಪತೊಂದು ಆಣ ಇಲ್ಲಡೆ ಬರ್ಪೇರಿ ಆಣ ಇಲ್ಲಾಡು ಮದ್ಮೆ ಆಪಿನಿಂದ ಅಂಡ ಪೊಣ್ಣ ಮಾತ್ರ ಪತೊಂದು ಪೊಣ್ಣ ಇಲ್ಲಡೆ ಬರ್ಪೇರಿ ನಾಲ್ದಿನ ಉಂಜುವಾರುಡದು ಬೊಕ್ಕ ಆಣ ಕಡೆ ಕುಲು ಬತ್ತದ ಪಣ್ಣು ಕುಲೆಯನ್ನು ಲೆತೊಂದು ಪೋದು ಇಲ್ಲು ಪೊಗ್ಗಾವೇರು ದಾರದ ಮಣೆಟ್ಟು ಪೊಣ್ಣು ಕುಲೆತ್ತ ಸೀರೆದ ಕುಚ್ಚಿ ಆಣನ ವೇಷ್ಟಿದ ಕುಚ್ಚಿನ ಅರ್ಕಲ್ ಪಾಡದು ದೀಪಿನ ಕಿರ್ಮ ಉಂಡು ಆಣ ಇಲ್ಲದ ಪೊಣ್ಣು ಬತ್ತಿನೇ ರಡ್ಡು ಬೊಂಬೆಲೆಯನ್ನು ಕುಂಟು ಗಿತ್ತದು ಕೋಣೆದ ಉಲಾಯ್ ದೀಪೇರು ಆಣನ ಇಲ್ಲಡ್ ಪದ್ನಾಜಿಕ್ ಸೇರಾವು ಕ್ರಮ ಎಂಚ ಉಂಡು ಪಂಡ ಅಮಾಸೆದಾನಿ ಪದ್ನಾಜಿ ಇರೆ ಅಗೆಲು ಬಲಸದ್ ಎದುರಿಡು ರಡ್ಡಿ ಇರೆ ಬೇತೆನೆ ಪಾಡ್ದು ಪೂರ ಬಲಸದಾಯಿ ಬೊಕ್ಕ ಇನಿಡ್ದು ಬೊಕ್ಕ ನಿಕುಲು ಎಂಕಲ್ನ ಎರಿಯರ್ ನೊಟ್ಟುಗೂ ಸೇರೋ ನೋಡು ಪಂಡದು ಉಡಡ್ಡು ಏರು ರಡ್ಡಿ ಆ ಸಾಲುಗೆ ಒಯ್ತುದು ಸೇರಾವೇರು ಅಡೆ ಉಲೆ ಮದ್ಮೆದ ಕಿರ್ಮ ಮುಗಿ ಉಂಡು ಕುಲೆ ಮದ್ಮೆ ದುಂಬು ಅಣುಪೊಣ್ಣನ ಇಲ್ಲಲೇಡಿ ನಡತೊಂದಿತ್ತಂಡು ಇತ್ತೆ ದೇವಸ್ಥಾನ ಲೇಡು ವೈದಿಕ ಕ್ರಮೊಟ್ಟು ಲಾಮಲ್ಪುವೇರ್ ಉದೆಕ್ ಮಲ್ಲ ಉದರ್ಮೆ ಪಂಡ ಬಾರ್ಕೂರುದ ಕೂಡ್ಲಿ ಜನಾರ್ದನ ದೇವಸ್ಥಾನಡು ಪ್ರತಿ ಅಮಾಸೆದಾನಿ ನಡಪುನ ಕುಲೆ ಮದ್ಮೆ ಅವು ತುಳುನಾಡದ ಮಾತ್ರ ಬೆಂಗಳೂರು ಬೊಂಬಾಯಿ ಘಟ್ಟದ ಮಿತ್ತಿಡದ ಜನಕುಲು ಬತದು ಕುಲೆ ಮದ್ಮೆ ಮಲ್ಪಾದ ಕುಟುಮಗು ಸುಖ ತಿಕ್ಕುಣು ಒಂದು ಪೋವೊಂದು ಮುಲ್ಪ ಮಾತ್ರ ರಡ್ ಪ್ರೇತೊಲೆನು ತಾರಾಯಿಡ್ ನೆಲೆ ಮಲ್ತದು ತಿಲವೋಮ ಪಿಂಡ ಬುಡ್ದು ಶುದ್ಧ ಮಲ್ಪುವೇರ್ ಬೊಕ್ಕ ಮದ್ಮಯೆ ಮದ್ಮಲೆನ ಸೀರೆ ಮದ್ಮಯನ ಜೋತ್ರ ಉಂದೇನು ಕೈ ಪಗತ್ತದು ತಾರಾಯಿದ ಮಿತ್ತಿತ್ತಿ ಪಿಂಗಾರ್ದ ಪಗತ್ತದು ಕರಿಯಣಿ ಕಾರುಂಗಿಲ ಕುಂಕುಮ ಮಂಜೋಲು ದೀದು ಮದ್ಮೆ ಆಪುಣು ಮುಲ್ಪದ ಬುಕ್ಕೊಂಜಿ ವಿಶೇಷ ಪಂಡ ಒಂಜಿ ಕುಲೆಕ್ಕ ಸರಿಯಾಯಿನ ಜೋಡಿ ಕುಲೆ ತಿಕ್ಕಂದೆ ಪಂಡ ಐಕ್ಲಾ ತರಬೆಚ್ಚ ಇಜ್ಜಿ ತಾರೆದ ದೈಟ್ ಆಣು ಪೊಣ್ಣು ರಡ್ಡುಲಾ ಉಂಡು ನಂಬುಲಿಗೆ ಅಂಚಾದು ತಾರೆದ ದೈನು ಪೊಣ್ಣು ಪ್ರೇತ ಅತ್ತಿಡ ಆಣು ಪ್ರೇತ ಮಲ್ತದು ಮದ್ಮೆ ಮಲ್ಪುವೆರ್ಗೆ ವರ್ಸೋಗು ನೂದಿಡ್ದುಲಾ ಎಚ್ಚ ಕುಲೆ ಮದ್ಮೆ ಮೂಲು ನಡಪುಣುಗೆ ನಂಕಿನಿ ಬಂಜಿಗ ಮರ್ದಿಡ್ದು ಎಚ್ಚ ಮನಸದ ಸೀಕಿಗೆ ಮರ್ದು ಬೋಡಾತ ಈ ಆಚರಣೆಲಿನ ಮೂಢನಂಬಿಕೆ ಪಣದು ದೊನೊಂದೆ ಮನಸದ ಮೂಲಿಗೆ ಅಂದ ನೋಡು ಒಂದು ಕುಲೆ ಮದ್ಮೆದ ಕ್ರಮ ತುಳುನಾಡದ ಒಂಗೆ ಶ್ರೀಮಂತ ಸಂಸ್ಕೃತಿ